சானி வகிர் தக்கீ கிருஷ்ண யாதவானந்த சுவாமீருக்கு நமஸ்கரி இத்தர எல்லாமி கிடை எல்ல ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ ಸುರೇಶ್ ಅವರ ಅವರು ಸಚಿವರು ಅವರು ಮಾತಾಡಬೇಕಾಗಿತ್ತು ಆಮೇಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾದಂತ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಸ್ವಪ್ನ ಕುಮಾರ್ ಘೋಷ್ ಅವರೇ ಅಧ್ಯಕ್ಷರು ಯಾದವ ಮಹಾಸಭಾ ಭಾರತ ದೇಶದ ಯಾದವ ಸಂಘದ ಅಧ್ಯಕ್ಷರು ಅವರು ವೆಸ್ಟ್ ಬೆಂಗಾಲ್ನವರು ಅವರನ್ನು ಅತ್ಯಂತ ಆದರದಿಂದ ಕರ್ನಾಟಕಕ್ಕೆ ಸ್ವಾಗತ ಮಾಡುತ್ತೇನೆ ಶಾಸಕರಾದಂಥ ರಾಜು ಕಾಗಿ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಚಿಕ್ಕೋಡಿ ಕ್ಷೇತ್ರ ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವ್ರ ಮೇಲ್ಮನೆಯ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವರೇ ಯಾದವ ಸಂಘದ ಅಧ್ಯಕ್ಷರು ಮೇಲ್ಮನೆಯ ಸದಸ್ಯರು ಆದಂಥ ಶ್ರೀ ಶ್ರೀನಿವಾಸ್ ಡಿ ಟಿ ಶ್ರೀನಿವಾಸ್ ಅವರ ಅವರ ಧರ್ಮಪತ್ನಿ ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ ಅವರೇ ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಲಕ್ಷ್ಮಣರಾವ್ ಚಿಂಗ್ಳೆ ಅವರೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಯಾದವ ಅಥವಾ ಗೊಲ್ಲ ಸಮಾಜಕ್ಕೆ ಸೇರಿದಂಥ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರೆ ಮಾಧ್ಯಮದ ಗೆಳೆಯರೇ ಇವತ್ತು ಗೊಲ್ಲನ ಸಂಘದ ಯಾದವ ಸಂಘ ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೈಸೂರು ರಾಜ್ಯ ಆಗಿದ್ದಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಯಾದವ ಸಂಘ ಸ್ಥಾಪನೆ ಆಯಿತು ಬೆಂಗಳೂರಿನಲ್ಲಿ ಈಗ ನೂರು ವರ್ಷಗಳು ತುಂಬಿದವೆ. ಬಹಳ ವರ್ಷ ಎ ಕೃಷ್ಣಪ್ಪನವರು ಪೂರ್ಣಿಮಾ ಅವ್ರ ತಂದೆ ಅವರು ಯಾದವ ಸಂಘದ ಅಧ್ಯಕ್ಷರಾಗಿದ್ದರು ಈಗ ಅವರ ಅಳಿಯ ಶ್ರೀನಿವಾಸರವರು ಅಧ್ಯಕ್ಷರಾಗಿದ್ದಾರೆ ಇವರು ಕೃಷ್ಣಪ್ಪನವರ ಕಾಲದಲ್ಲಿ ಎ ಕೃಷ್ಣಪ್ಪನವ್ರ ಕಾಲದಲ್ಲಿ ಒಳ್ಳೆ ನಾಯಕತ್ವ ಸಿಕ್ಕಿದ್ರಿಂದ ಸಂಘ ಬೆಳವಣಿಗೆ ಆಗಲಿಕ್ಕೆ ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಯಿತು ಶ್ರೀನಿವಾಸು ಹತ್ತೊಂಬತ್ತರಲ್ಲಿ ಆದ್ದು ಹದಿನೇಳರಲ್ಲಿ ಅಧ್ಯಕ್ಷರಾದರು ಎಲೆಕ್ಷನ್ ಮೂಲಕ ಈಗ ಇಲ್ಲಿವರೆಗೂ ಅವರು ಇದ್ದಾರೆ ಮುಂದೇನೂ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು ಇವ್ರ ಕೆಲಸ ಏನಪ್ಪ ಅಂತಂದ್ರೆ ನಿಮ್ಮನ್ನೆಲ್ಲ ಸಂಘಟನೆ ಮಾಡಬೇಕು ನಿಮ್ಮನ್ನೆಲ್ಲ ಮುಖ್ಯವಾಗಿ ನಿಗೆ ತರ್ತಕ್ಕಂಥ ಕೆಲಸ ಜವಾಬ್ದಾರಿ ಇರ್ತಕ್ಕಂಥದ್ದು ಶ್ರೀ ಕೃಷ್ಣ ಯಾದವ ಜನಾಂಗದಲ್ಲಿ ಹುಟ್ಟಿದಂಥವ್ರು ಎಲ್ಲ ತಗ್ದಾಕ್ ಕುಟಿದ್ರು ಇಲ್ಲೇ ಇದೆ ಇವ್ರ ಜಯಂತಿ ಯಾರು ಮಾಡಿದವ್ರು ಗೊತ್ತ ನಿಮ್ಗೆ ಶ್ರೀ ಕೃಷ್ಣ ಜಯಂತಿಯನ್ನ ಪ್ರಾರಂಭ ಮಾಡದ್ದು ನಾನು ಅಂತಕ್ಕಂಥದನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೆ ಯಾದವ ಜಾತಿ ಅನೇಕ ಉಪಜಾತಿಗಳು ಉಪಪಂಗಡಗಳಿಂದ ಸೇರಿದೆ ಎಲ್ರು ಒಂದೇ ಕಸುಬ್ ಮಾತ್ರ ಒಂದೇ ನಮ್ಮ ಜಾತಿಗಳ ನಿರ್ಮಾಣ ಆದದ್ದೇ ಕಸುಬಿನಿಂದ ವೃತ್ತಿಯಿಂದ ಈ ಸಮಾಜವನ್ನ ವಿಭಜನೆ ಮಾಡಿ ಯಾವ್ಯಾವ ವೃತ್ತಿ ಮಾಡ್ತಾ ಇದ್ರು ಆ ಜಾತಿಗಳನ್ನೇ ಕರೆದು ಬಿಟ್ರು ಈಗ ಕುರುಬರು ಕುರಿ ಕಾಯ್ತಾ ಇದ್ರು ಕುರುಬರು ಅಂತ ಕರೆದು ಬಿಟ್ರು ಇವರು ಹಾಲ್ ಕರೆದು ಮಾರವರು ಹಾಲ್ ಯಾದವರು ಅಂತ ಕರೆದು ಬಿಟ್ರು ಕೃಷ್ಣ ಜಾತಿ ಅಂತವ್ರು ಕರೆದು ಬಿಟ್ರು ಒಲ್ರು ಈಗ ಅನೇಕ ಗೊಲ್ಲರ ಜಾತಿಗಳಿದಾವೆ ಗೊಲ್ಲ ಅಂತ ಇದೆ ಅಟ್ಟಿ ಗೊಲ್ಲ ಅಂತ ಇದೆ ಆ ಅಡವಿ ಗೊಲ್ಲ ಅಂತ ಇದೆ ಆಸ್ಥಾನ ಗೊಲ್ಲ ಅಂತ ಇದೆ ಹಣಬರು ಅಂತ ಇದೆ ಈಗ ಅನೇಕ ನೀವೆಲ್ಲ ಅಣಬರು ಜಾಸ್ತಿ ಇದ್ದೀರಿ ಅಂತ ಆಯ್ತು ಹೇಳಿದ್ರು ನನಗೆ ಶ್ರೀನಿವಾಸ್ ಹೇಳಿದ್ರು ಚಿಕ್ಕೋಡಿನಲ್ಲಿ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ ನಾನು ಇಲ್ಲ ಆ ಭಾಗದಲ್ಲಿ ಜಾಸ್ತಿ ಇದ್ದಾರೆ ಚಿಕ್ಕೋಡಿ ಸುತ್ತಮುತ್ತ ಎಲ್ಲ ಗೊಲ್ಲ ಜಾತಿಯವರು ಇದ್ದಾರೆ ಮತ್ತೆ ನಾವು ಒಂದೊಂದು ಭಾಗದಲ್ಲಿ ಒಂದೊಂದು ಕಡೆ ಮಾಡ್ತೀವಿ ಸಮಾವೇಶಗಳನ್ನ ಹಾಗಾಗಿ ಚಿಕ್ಕೋಡಿನಲ್ಲಿ ಮಾತಾಡಬೇಕು ಅಂತ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತದ್ದು ಮಾಡಿ ನಾನು ಆ ಸಮಾವೇಶದಲ್ಲಿ ಭಾಗವಹಿಸ್ತೇನೆ ಅಂತ ಹೇಳಿದ್ದೆ ಎರಡು ಡೇಟ್ಗಳನ್ನು ಕೊಟ್ಟಿದ್ದೆ ಅವರಿಗೆ ನನಗೆ ಕಾಲ್ ಸ್ವಲ್ಪ ನೋವಾಯಿತು ಹಾಗಾಗಿ ಬರಕ್ ಅಂತಿಮವಾಗಿ ಎಷ್ಟೇ ತೊಂದರೆ ಆದರೂ ಕೂಡ ಇಪ್ಪತ್ತನೇ ತಾರೀಕು ಏಪ್ರಿಲ್ ಇಪ್ಪತ್ತನೇ ತಾರೀಕು ಬಂದೇ ಬರ್ತೀನಿ ಅಂತ ಹೇಳಿದ್ದೆ ಹಾಗಾಗಿ ಈ ಸಮಾವೇಶದಲ್ಲಿ ಭಾಗವಹಿಸಿದೆ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜನ ಇದ್ದಾರೆ ಹಿಂದುಳಿದ ವರ್ಗದವರು ಇದ್ದಾರೆ ದಲಿತರು ಇದ್ದಾರೆ ಅಲ್ಪಸಂಖ್ಯಾತರು ಇದ್ದಾರೆ ಅವರೆಲ್ಲರೂ ಕೂಡ ಶಿಕ್ಷಣವನ್ನ ಪಡ್ಕೊಳ್ಳೇಬೇಕು ಅವರು ಮೂರು ಮಂತ್ರಗಳನ್ನ ನಮಗೆ ಹೇಳ್ಕೊಟ್ಬಿಟ್ಟು ಹೋದ್ರು ಒಂದು ಶಿಕ್ಷಣ ಎರಡನೇದು ಸಂಘಟನೆ ಮೂರನೇದು ಹೋರಾಟ ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ ಈ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಕಾರಣ ಏನು ಕೆಲವರು ಮಾತ್ರ ಮುಂದುವರೆದು ಬಹುಸಂಖ್ಯಾತ ಜನರು ಹಿಂದುಳಿದಿರೋದು ಯಾಕೆ ಕಾರಣ ಯಾಕಪ್ಪ ಅಂತಂದ್ರೆ ಬಹುಸಂಖ್ಯಾತ ಜನರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಸೂತ್ರ ಜನಾಂಗ ಎಲ್ಲ ಸೂದ್ರು ಕೂಡ ಯಾಕೆಂದ್ರೆ ನಮ್ಮಲ್ಲಿ ನಾಲ್ಕು ವರ್ಣಗಳಿದಾವೆ ಚತುರ್ವರ್ಣ ಪದ್ಧತಿ ಅಂತ ಮಾಡ್ಬಿಟ್ರು ಚತುರ್ವರ್ಣ ಪದ್ಧತಿನಲ್ಲಿ ಬ್ರಾಹ್ಮಣರು ಮೇಲೆ ಆಮೇಲೆ ವೈಶ್ಯರು ಆಮೇಲೆ ಕ್ಷತ್ರಿಯರು ಆಮೇಲೆ ಶೂದ್ರರು ನಾವೆಲ್ಲ ಸೂದ್ರು ನಾವೆಲ್ಲ ಶೂದ್ರರು ಗಣೇಶನು ಸೂದ್ರ ರಾಜು ಕಾಗೇನು ಸೂದ್ರ ಅಶೋಕ್ ಪಟ್ನ ನೀವು ಸೂದ್ರ ನಾವೆಲ್ಲ ಸೂದ್ರ ಸೂದ್ರರಿಗೆ ವಿದ್ಯೆ ಕಲಿತಕ್ಕಂತ ಅವಕಾಶ ಇರಲಿಲ್ಲ ಸಮಾಜದಲ್ಲಿ ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೂರು ವರ್ಣಗಳಿದ್ವಲ್ಲ ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಶೂದ್ರರು ಸೂದ್ರ ಬಿಟ್ಟು ಉಳಿದವರೆಲ್ಲ ಮೇಲ್ಗಡೆ ಇರೋರೆಲ್ಲ ಅವ್ರಿಗೆ ಕಲಿತಕ್ಕಂಥ ಅವಕಾಶಗಳು ಇವ್ರಿಗೆ ಕಲಿಯೋ ಅವಕಾಶ ಇರಲಿಲ್ಲ ಯಾರಿಗೆ ವಿದ್ಯೆ ಕಲ್ತರು ಯಾರಿಗೆ ಅವಕಾಶ ಸಿಕ್ತು ಆಸ್ತಿ ಗಳಿಸ್ಲಿಕ್ಕೆ ಅವರೆಲ್ಲರೂ ಕೂಡ ಬಿಟ್ರು ಯಾರಿಗೆ ಆಸ್ತಿ ಗಳಿಸ್ಲಿಕ್ಕೆ ಅವಕಾಶ ಇರಲಿಲ್ಲ ಯಾರಿಗೆ ವಿದ್ಯೆ ಕಲಿಯಲಿಕ್ಕೆ ಅವಕಾಶ ಇರಲಿಲ್ಲ ಅವರೆಲ್ಲ ಹಿಂದುಳಿದ್ರು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಗೊತ್ತಾ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮಗೆ ನಮ್ಮ ಸಂವಿಧಾನ ಬರ್ತದೆ ಸಂವಿಧಾನ ಜಾರಿ ಆಗ್ತದೆ ಅವತ್ತಿನಿಂದ ಅವತ್ತು ನಾವು ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅಂತಂದ್ರೆ ವೈರುದ್ಧತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಸಾಮಾಜಿಕ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ಶೈಕ್ಷಣಿಕ ಅಸಮಾನತೆ ಇದೆ ಅಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅದಕ್ಕೆ ನಮಗೆ ಸ್ವಾತಂತ್ರ್ಯ ವಿರೋಧಿಸಿದೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ಬಂತು ಆ ಸ್ವಾತಂತ್ರ್ಯ ಬಂತನಿಂದ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಆದರೆ ಆರ್ಥಿಕ ಪ್ರಜಾಪ್ರಭುತ್ವ ಸಾಮಾಜಿಕ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿಲ್ಲ ನಮಗೆಲ್ಲ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿದಾಗ ಮಾತ್ರ ನಾವೆಲ್ಲರೂ ಕೂಡ ಸಮಾನರಾಗಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದೆ ಹೋದರೆ ಅಸಮಾನತೆ ಹಿಂಗೇ ಮುಂದುವರೆದ್ರೆ ಅಸಮಾನತೆಯಿಂದ ಯಾರು ನರಳತಾ ಇದ್ದಾರೆ ಇಷ್ಟು ವರ್ಷ ನರಳಿದ್ದಾರೆ ಅವರೇ ಈ ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ ಎಚ್ಚರಿಕೆಯಾಗಿರಬೇಕು ಅಂತಕ್ಕಂಥ ಮಾತುಗಳನ್ನ ಮಾತಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳದಂತ ಮಾತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮಾತುಗಳು ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎಲ್ಲರಿಗೂ ಸಮಾನತೆಯನ್ನು ತರಬೇಕು ಮುಖ್ಯವಾಹಿನಿಗೆ ತರಬೇಕು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು ಅಧಿಕಾರವನ್ನು ಹಂಚಿಕೆ ಮಾಡಬೇಕು ಸಂಪತ್ತನ್ನು ಹಂಚಿಕೆ ಮಾಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ನಾನು ಮಹಾತ್ಮ ಬಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು ನಾನು ವಿದ್ಯಾವಂತನಾಗಿರೋದು ಜ್ಞಾನ ಸಂಪಾದನೆ ಮಾಡಿರ್ತಕ್ಕಂಥದ್ದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ ಇದು ಯಾರು ಹೇಳಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಇಷ್ಟೊಂದು ಓದಿರೋದು ಜ್ಞಾನ ಸಂಪಾದನೆ ಮಾಡಿರೋದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ ಯಾವ ಸಮಾಜ ಅನ್ಯಾಯಕ್ಕೊಳಗಾಗಿದ್ದಾರೆ ಶೋಷಣೆಗೊಳಗಾಗಿದ್ದಾರೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಆ ಜನರ ವಿಮೋಚನೆಗೋಸ್ಕರ ನಾನು ಜ್ಞಾನವನ್ನು ಸಂಪಾದನೆ ಮಾಡಿದ್ದೀನೋ ಹೊರತು ನನ್ನ ಸ್ವಾರ್ಥಕ್ಕಲ್ಲ ಅಂತಕ್ಕಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳ ಅದಕ್ಕೆ ನೀವು ಎಲ್ಲ ಸ್ವಾಮೀಜಿಗಳು ಇದೀರಲ್ಲ ಹಿಂದುಳಿದ ಜಾತಿಗಳು ದಲಿತ ಜಾತಿಗಳು ಸ್ವಾಮೀಜಿಗಳು ಇದರಲ್ಲ ಈ ಮೂರು ಮಂತ್ರ ಜ್ಞಾಪಕ ಇಟ್ಕೋಬೇಕು ಮೂರು ಮಂತ್ರ ಎಜುಕೇಶನ್ ಆರ್ಗನೈಸ್ And, and struggle ಸ್ಟ್ರಗಲ್ organize and struggle ಈ ಮೂರು ಮಂತ್ರಿ ಈ ಮೂರು ವಿಚಾರಗಳನ್ನ ಜಾರಿ ಕೊಡಬೇಕು ನಿಮ್ಮನ್ನೆಲ್ಲ ಸಂಘಟನೆ ಮಾಡಬೇಕು ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಾರೆ ಎಲ್ಲ ಜನರ ವಿಮೋಚನೆ ಆಗಬೇಕು ಅಲ್ವಾ ಯಾರದು ಬರೀ ನಮ್ಮದೊಂದು ವಿಮೋಚನೆ ಆದರ ಸಾಲದು ಅಥವಾ ದಲಿತ ವಿಮೋಚನೆ ಆದರ ಸಾಲದು ಅಲ್ಪಸಂಖ್ಯಾತ ವಿಮೋಚನೆ ಆದ್ರ ಸಾಲದು ಯಾರ್ಯಾರು ಹಿಂದುಳಿದಿದ್ದಾರೆ ಯಾರ ಅವಕಾಶಗಳು ಹೀಗೆ ಸಿಕ್ಕಿಲ್ಲ ಅವರೆಲ್ಲರೂ ಹೋಗಬೇಕು ಇದ್ರ ಜೊತೆಗೆ ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ಕೂಡ ಅವ್ರಿಗೂ ಅವಕಾಶಗಳು ಸಿಕ್ಕಬೇಕು ಅಂತಕ್ಕಂಥ ಹೋರಾಟವನ್ನ ನಾವು ಮಾಡಬೇಕಾಗ್ತದೆ ಅದಕ್ಕೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರನ್ನ ಯಾಕೆ ನೆನಕತ್ತೀವಿ ಅಂತಂದ್ರೆ ಅವರು ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿ ಮಿಲ್ಲರ್ ಆಯೋಗವನ್ನ ಮೊದಲನೇ ಬಾರಿಗೆ ರಚನೆ ಮಾಡ್ರು ಮಿಲ್ಲರ್ ಆಯೋಗ ಆಗ ಎಲ್ಲ ಮುಂದುವರೆದವರೇ ಉದ್ಯೋಗಗಳನ್ನೆಲ್ಲ ಬಿಡ್ತಾ ಇದ್ರು ಅದಕ್ಕೆ ಅವರು ಏನ್ ಮಾಡಿದ್ರು ಬ್ರಾಹ್ಮಣರಿಗೆ ಮತ್ತು ಬ್ರಾಹ್ಮಣೇತರರಿಗೆ ಮೀಸಲಾತಿಯನ್ನು ಕಲ್ಪಿಸಿದ್ರು ಬ್ರಾಹ್ಮಣರಿಗೆ ಬ್ರಾಹ್ಮಣೇತರರಿಗೆ ಬ್ರಾಹ್ಮಣರಿಗೆ ಇಪ್ಪತ್ತೈದು ಪರ್ಸೆಂಟು ಬ್ರಾಹ್ಮಣೇತರರಿಗೆ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನು ಕಲ್ಪಿಸಿದ್ರು ಬಹಳ ಜನ ತಿಳ್ಕೊಳಕ್ ಹೋಗಲ್ಲ ಇವನ್ನೆಲ್ಲ ಮಿಲ್ಲರ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಜಾರಿಗೆ ಬಂತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅವತ್ತಿನಿಂದ ಅವತ್ತಿನಿಂದ ಎಂತ ನಾಗನಗೌಡ ವರದಿ ಅವನೂರು ವರದಿ ವೆಂಕಟಸ್ವಾಮಿ ವರದಿ ಚಿನ್ನಪ್ಪ ರೆಡ್ಡಿ ವರದಿ ಆಮೇಲೆ ದ್ವಾರ್ಕ ವರದಿ ರವಿಕುಮಾರ್ ವರದಿ ಈಗ ಲಾಸ್ಟ್ ನಲ್ಲಿ ಕಾಂತರಾಜ್ ವರದಿ ಮತ್ತೆ ಜಯಪ್ರಕಾಶ್ ಹೆಗ್ಡೆ ವರದಿ ಬಂದಿದೆ ಅಲ್ವಾ ಅವನ್ನೆಲ್ಲ ತಿಳ್ಕೋಬೇಕಲ್ವಾ ಹ ನೀವೆಲ್ಲ ಓದ್ಕೋಬೇಕು ಅವಕ್ಕೋಸ್ಕರನೇ ಇದು ಓದಿ ಹೋದ್ರೆ ಗುಲಾಮ್ಗಿರಿ ತನ ಇದೆಯಲ್ಲ ನಮ್ಮಲ್ಲಿ ಗುಲಾಮ್ಗಿರಿ ಮನೆ ಮಾಡ್ಕೊಬಿಡ್ತದೆ ಸ್ವಾಭಿಮಾನ ಬರಲ್ಲ ನಾನು ವಿದ್ಯಾವಂತನಾಗದೆ ಹೋಗಿದ್ರೆ ವಕೀಲಾಗದೇ ಹೋಗಿದ್ರೆ ಎಂ ಎಲ್ ಎ ಆಗಕ್ ಆಯ್ತಿತ್ತ ಕೃಷ್ಣಪ್ಪ ಗ್ರಾಜುಯೇಟ್ ಆಗದೆ ಹೋಗಿದ್ರೆ ಎಂ ಎಲ್ ಎ ಆಗಕ್ ಮಂತ್ರಿ ಆಗಕ್ ಈ ಶ್ರೀನಿವಾಸ್ ಇವರು ಪದವಿ ಪಡ್ಕಳ್ದೆ ಹೋಗಿದ್ರೆ ಆಗ್ಲಿಕ್ಕೆ ಸಾಧ್ಯ ಆಯ್ತಿತ್ತ ನಾಗರಾಜ್ ಯಾದವ್ ಓದ್ಕಳ್ದೆ ಹೋಗಿದ್ರೆ ಮಾಡಕ್ಕಾಯ್ತಿತ್ತ ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಓದ್ಕಂಡದಿಂದ ಮಾತ್ರ ಸಾಧ್ಯ ಆಯ್ತಿತ್ತು ಅದನ್ನ ತಿಳ್ಕೋಬೇಕಾಗ್ತದೆ ಮತ್ತೆ ಸಂವಿಧಾನ ಬಂತಲ್ಲ ಈ ಸಂವಿಧಾನ ಇದೆಯಲ್ಲ ಇದಕ್ಕಿಂತ ಮೊದಲು ಸ್ವಾತಂತ್ರ್ಯ ಪೂರ್ವದಲ್ಲಿ ಮನುಸ್ಮೃತಿ ಇತ್ತು ಆ ಮನುಸ್ಮೃತಿ ಪ್ರಕಾರ ಜಾತಿ ವಿಂಗಡಣೆಗಳೆಲ್ಲ ಆಗ್ಬಿಟ್ಟಿದ್ದು ಅಪ್ಪ ಹಾಕದ ಆಲ್ದ ಮರದಲ್ಲಿ ನ್ಯಾ ಹಂಗೆ ಇರಬೇಕಾಯ್ತು ಈಗ ನೀವು ಯಾವ್ದವ್ರು ಇದ್ದೀರಿ ಗೊಲ್ಲರಿದ್ದೀರಿ ನೀವು ಇಂಜಿನಿಯರ್ಗಳಾಗಬಾರ್ದ ವಿಜ್ಞಾನಿಗಳಾಗಬಾರ್ದ ಐ ಎ ಎಸ್ ಆಫೀಸರ್ಗಳಾಗಬಾರ್ದ ಐ ಪಿ ಎಸ್ ಆಫೀಸರ್ಗಳಾಗಬಾರ್ದ ಯಾಕೆ ಆಗಬಾರ್ದು ಹಸುಸಾಕಂಡು ಹಾಲ್ ಇವತ್ತು ಇರ್ಬೇಕ ಎಲ್ಲ ಮಾಡ್ಬೇಕು ಈಗ ನಾನು ಬರೀ ಕುರಿ ಕಾಯ್ಕೊಂಡೇ ಇರ್ಬೇಕಾಗಿತ್ತ ಈಗ ಇವ್ ನಮ್ಮ ಕೋದಂಡರಾಮಯ್ಯ ಇದ್ದ ಅವನು ಐ ಪಿ ಎಸ್ ಆಫೀಸರ್ ಆಗಿದ್ದ ಅವನಿಗೆ ಒಂದ್ಸಾರಿ ಎಂ ಪಿ ನಾವು ಚಿತ್ರದುರ್ಗದಿಂದ ನೀನು ಎಮ್ ಎಲ್ ಎ ಆಗಿದ್ದಿಲ್ಲಮ್ಮ ಅಲ್ಲಿ ಚಿತ್ರದುರ್ಗದಿಂದ ಎಂ ಪಿ ಮಾಡಿದ್ದು ಅವರು ಅಲ್ಲಿ ಹೇಳ್ತಾ ಇದ್ದ ಆಗ ನನಗೆ ಆಂಧ್ರದಲ್ಲಿ ಗೊಲ್ರು ಕುರುಬರು ನೆಂಟಸ್ತನ ಮಾಡ್ಕತ್ತಾರೆ ಅಂತ ಹೇಳಿ ಮಾಡ್ಕೋತಾರೆ ಈಗಲೂ ಮಾಡ್ಕೊತಾರಂತೆ ನಂಗೆ ಗೊತ್ತಿಲ್ಲ ಅಂದ್ರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಾವೆಲ್ಲ ಒಂದೇ ವರ್ಗಕ್ಕೆ ಸೇರಿದವರಲ್ವಾ ಆರ್ ಹೆಚ್ಚು ಮಾತಾಡಕ್ಕೆ ಸಮಯ ಇಲ್ಲ ಟೈಮ್ ಆಗಿಬಿಟ್ಟದೆ ಇನ್ನೊಂದು ದಿನ ಬಂದು ಮಾತಾಡ್ತೀನಿ ಈಗ ಸ್ವಾಮೀಜಿ ಅವರು ಹೇಳಿದ್ದಾರೆ ನಮ್ಗೆ ಒಂದು ಅಭಿವೃದ್ಧಿ ನಿಗಮ ಮಾಡಿಕೊಡಬೇಕು ಅಂತ ಹೇಳಿದ್ದಾರೆ ಅದನ್ನ ಯಾಕೆಂದರೆ ಬಹಳ ಜನ ಅಭಿವೃದ್ಧಿ ನಿಗಮಗಳನ್ನು ಕೇಳ್ತಾರೆ ಅದಕ್ಕೆ ನಾನು ಬರಕ್ಕೆ ಹೇಳಿದ್ದೀನಿ ಎಲ್ಲ ಹಿಂದುಳಿದ ಸ್ವಾಮೀಜಿಗಳನ್ನೆಲ್ಲ ಬರಕ್ಕೆ ಹೇಳಿದ್ದೀನಿ ಒಂದನೇ ತಾರೀಕಿಗೆ ಹಾಗೆ ಬಂದಾಗ ಅವ್ರಿಗೆಲ್ಲರಿಗೂ ಕೂಡ ನಾವು ಯಾದವ ಸಂಘಕ್ಕೂ ಕೂಡ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀನಿ ಆರ್ಥಿಕವಾಗಿ ಸಹಾಯ ಮಾಡ್ತೇನೆ ಎಲ್ರಿಗೂ ಜಾಗ ಕೊಟ್ಟಿದ್ದೆ ನಾನು ಎಲ್ಲ ಸಂಘಟನೆಗಳಿಗೂ ಕೂಡ ಜಾಗ ಕೊಟ್ಟಿದ್ದೆ ಅವರು ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿಬಿಟ್ರು ಸ್ಟೇ ತಗೊಬಿಟ್ರು ನಾನು ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಎಲ್ಲ ಸ್ವಾಮೀಜಿಗಳು ಕೂಡ ನಾನು ಇವರಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ ನೀವು ಎಲ್ಲರಲ್ಲೂ ಕೂಡ ಸಂಘಟನೆ ಮಾಡಿ ಎಜುಕೇಷನ್ ಕೊಡಿಸಿ ಅದೇ ನೀವು ಮಾಡಬೇಕಾಗಿರೋ ಕೆಲಸ ಯಾವ ಧರ್ಮ ಗಿರ್ಮ ಎಲ್ಲ ಎಲ್ಲ ಧರ್ಮ ಎಲ್ಲ ಆಮೇಲೆ ಹೇಳಿ ಚೆನ್ನಾಗಿ ಒಟ್ಟೆ ತುಂಬಿದ ಮೇಲೆ ತಾನೇ ಧರ್ಮ ಕೇಳೋದು ಒಟ್ಟಿನೇ ತುಂಬುದೂ ಇಲ್ಲ ಹುಂಬದವರಿಗೆ ಧರ್ಮ ಧರ್ಮ ಧರ್ಮವೇ ದಯೆಯೇ ಧರ್ಮವಯ್ಯ ದಯೆ ದಯ ಇಲ್ಲದ ಧರ್ಮವೇ ಹೌದಯ್ಯಾ ಅದನ್ನು ತಿಳ್ಕೊಳ್ಳಿ ಅದನ್ನು ಬಿಟ್ಟು ಬೇರೆ ಇವೆಲ್ಲ ಮಾಡಿ ಇವು ಇವು ಬಹಳ ಮುಖ್ಯ ಇದನ್ನು ಮಾಡಬೇಕು ಅಂತೇಳಿ ನೀವು ಕೇಳ್ಕೊಂಡು ಈ ಸಂಘ ನಿಮ್ಮ ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಶ್ರೀನಿವಾಸ್ ಅವರಿಗೆ ಮತ್ತು ಪೂರ್ಣಿಮಾ ಇವರಿಗೆ ಧನ್ಯವಾದಗಳನ್ನು ಹೇಳಿ ಮತ್ತು ನಿಮಗೆಲ್ಲ ಸಂಘದ ಸ್ವಾಮಿ ಎಲ್ಲ ಸ್ವಾಮೀಜಿ ಅವರಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಯಾದವ್ गारंटी न्यूज सुधि खचित न्याय निश्चित